1 ಎಕರೆಗೆ ದುರಸ್ತು ಮಾಡಕ್ಕೆ 1.5 ಲಕ್ಷ 1.25 ಲಕ್ಷ ಕೇಳ್ತಾರೆ. ಈ ರೈತ ಏನ್ ಮಾಡ್ತಾನೆ?
ಅದು ಲಂಚನ ಅಥವಾ ಫೀಸ್? ಅದು ಮಾಹಿತಿ ಕೊಡಬೇಕು.
ಲಂಚನೇ. 1.5 ಲಕ್ಷ, 1 ಲಕ್ಷ, 1.5 ಲಕ್ಷ ಕೇಳ್ತಾರೆ. ಆಗ ರೈತ ಏನ್ ಮಾಡ್ತಾನೆ ಕೊಡಕ್ಕೆ? ಸಾಲ ಮಾಡ್ತಾನೆ, ಬೇರೆಯವ್ರ ಸಾಲ ಕೈ ಒಡ್ತಾನೆ, ಬಡವ ಮಾಡ್ಬಿಟ್ಟು ಮುಕ್ಕಾಲು ಭಾಗ ಈಗ ಮಾಡದೆ ಈ ಸರ್ಕಾರದಿಂದನೇ ರೈತರು ಸಾಯ್ಬೇಕಾದ್ರ ಕಾರಣ.
ಓಕೆ, ಆಮೇಲೆ ಅವನ್ನ ಬಡವ ಮಾಡಿಬಿಟ್ಟು 2,000 ರೂಪಾಯಿ ಕೊಡ್ತಾ ಇದ್ದೀವಿ, ಉಪಕಾರ ಮಾಡ್ತಾ ಇದ್ದೀವಿ ಅಂತ ಹೇಳ.
ಈಗ ಬರಪರಿಹಾರ ಅಂತ ಕೊಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ,
ಬರಪರಿಹಾರ ಎಲ್ಲಿ ರೈತರಿಗೆ ನೇರವಾಗಿ ಬರಪರಿಹಾರ ಬರುತ್ತಾ? ಅಲ್ಲಿ ಮೇಲಿರೋರು ಯಾವ್ಯಾವನ ದೊಡ್ಡದವನೇನು ಅವ್ನಿಗೆ 25 ಎಕರೆ 30 ಎಕರೆ ಇರ್ತದೆ, ಅವನಿಗೆ ಗಿಂಬ್ಳ ಬರುತ್ತಾ ಇರ್ತದೆ, ಎಲ್ಲ ಬರ್ತಾ ಇರ್ತದೆ, ಅವನ್ ತಗತಾನೆ ಬರಪರಿಹಾರ. ಇಲ್ಲಿ ಆಲ್ರೆಡಿ ರೈತ ಪ್ಯೂರ್ ರೈತನಿಗೆ ಬರಲ್ಲ, ಪ್ರಾಮಾಣಿಕವಾಗಿರೋಂಥ ರೈತನಿಗೆ ಬರಲ್ಲ, ಪರಿಹಾರ ಬರಲ್ಲ.
ಪರಿಹಾರ ಬರಲ್ಲ.
ಆ ರೈತ ಅಲಿಬೇಕು, 108 ಸಾರಿ ಅಲಿಬೇಕು.
ಓಕೆ, ಆಮೇಲೆ ಇನ್ಶೂರೆನ್ಸ್ಗಳನ್ನು ಸಾವಿರಾರು ಕೋಟಿ ಇದೆಯಲ್ಲ, ಇನ್ಶೂರೆನ್ಸ್ ಯಾರು ಕೂಡ ಮಾಡ್ಸೋಕೆ ಬರ್ತಾ ಇಲ್ಲ ಇಲ್ಲಿ. ಅಧಿಕಾರಿ ವರ್ಗದವ್ರು ಯಾರು ಕೂಡ ಮಾಡ್ಸಾಕ್ತಿಲ್ಲ.
ಯಾರು ಬರಲ್ಲ.
ಹ್ಞೂ,
ನೀವೇ ಮಾಡಿಸಿ ಅಂತ ಆ್ಯಪ್ ಬಿಟ್ಟಿದ್ದೀವಿ, ಇನ್ಶೂರೆನ್ಸ್ ಆ್ಯಪ್ ಬಿಟ್ಟಿದ್ದೀವಿ.
ಅದು ಯಾರು ಕೂಡ ಗೊತ್ತಾಗಲ್ಲ.
ಯಾರು ಕೆಲವರಿಗೆ ಇವಾಗ ನಾವು ಓಡಾಡ್ತಾ ಇರ್ತೀವಿ ಅಂತ ಅಂದ್ರೆ ಕೆಲವೊಬ್ರಿಗೆ ಹೇಳ್ತೀವಿ, ಮಾಡ್ತಾರೆ ಇನ್ಶೂರೆನ್ಸನ್ನ, ಕೆಲವೊಬ್ರಿಗೆ ಅದು ಗೊತ್ತಿರಲ್ಲ.
ಹ್ಞೂ, ಗೊತ್ತಿರಲ್ಲ.
ಅದನ್ನ ಗೌರ್ಮೆಂಟಿಂದಾನೇ ಅವ್ರು ಬಂದು ನೇರವಾಗಿ ರೈತರುಗಳ ಹತ್ರ ಮಾಡಿಸ್ಬೋದಲ್ವಾ ಸರ್?
ಮಾಡಿಸ್ಬೋದಲ್ವಾ? ಇವಾಗ 2,000 ರೂಪಾಯಿ ಹೆಂಗೆ ಹಾಕ್ತಿದ್ವಿ ಅಂತ ಮಾಡಿಸ್ಕೊಂಡ್ರು, ಆ ಥರ ರೈತರು ಕೂಡ ಒಂದು ಕಾನೂನು ಮಾಡಿ ಮಾಡಿಸ್ಕೋಬೋದಲ್ವಾ?
ರೈತರಿಗೂ ಒಂದು ಕಾನೂನು ಮಾಡಿ ಮಾಡಿಸ್ಬೋದು.
ಹಾಂ, ಯಾಕೆ ಮಾಡಲ್ಲ ಅದನ್ನು? ಸಾವಿರಾರು ಕೋಟಿ ನಮ್ಮ ಬಜೆಟ್ ಹಣ ಅಲ್ಲಿ ಮೀಸಲಾಗಿದೆ, ಆದರೆ ಕಂಪನಿಯವ್ರು ತಗೋತಾ ಇದ್ದಾರೆ, ಟೆಂಡರ್ ಕರೆದಿರೋರು. ಆದರೆ ರೈತರುಗಳಿಗೆ ಸಿಗ್ತಾ ಇಲ್ಲ,
ಸರ್, ಅವ್ರ ಕಂಪನಿ ಅವ್ರಿಗೆ ಸರ್ಕಾರ ಅವ್ರಿಗೆ ಫ್ರೀ ದುಡ್ಡು ಕೊಡ್ತಾ ಐತೆ, ಅದೇ ರೈತನಿಗೆ ಒಂದು ಫ್ರೀ ಮಾಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ದುಡ್ಡು ಕೊಡುತ್ತೆ. ಹಾಂ, ಕೊಡ್ತಾ ಇಲ್ಲ. ಆ ಕಂಪನಿಯವರು ನಿಮಗೆ ಕೊಡಬೇಕು ಅನ್ನೋದಿದೆ.
ಹಾ ಹಾ
ಅಂದರೆ ನೀವು ಅಪ್ಲಿಕೇಶನ್ ಹಾಕಿದಾಗ ಅದನ್ನೆಲ್ಲ ಸೆಗ್ರಿಗೇಟ್ ಎಲ್ಲ ಮಾಡಿದ್ಮೇಲೆ ನಿಮ್ಗೆ ಇನ್ಶೂರ್ ಮಾಡಬೇಕು ಅನ್ನೋದಿದೆ.
ಹಾ
ಆ ಕಂಪ್ನಿಯವ್ರು ಕೊಡ್ತಾ ಇಲ್ಲ, ಕಂಪ್ನಿಯವ್ರು ನಿಮ್ಮ ಹತ್ರ ಬಂದು ರೀಚ್ ಆಗ್ತಾ ಇಲ್ಲ.
ಕೊಡ್ತಾ ಇಲ್ಲ. ಸರ್, ಇವಾಗ ನಮ್ಮನ್ನೇ ಇವಾಗ ಇನ್ಶೂರೆನ್ಸ್ ಮಾಡಿಸಿ ಮಾಡಿಸಿ ಅಂತ ಹೇಳ್ತಾರೆ. ಈಗ ಅವರೇ ಕಂಪ್ನಿಯವ್ರಿಗೆ ಅಷ್ಟು ದುಡ್ಡು ತುಂಬ್ತಾವ್ರಲ್ಲ, ಅವರೇ ಬಂದು ನೇರವಾಗಿ ರೈತರನ್ನ
ಎಕ್ಸಾಕ್ಟ್ಲಿ, ಹೌದು.
ರೈತರನ್ನ ಬಂದು ಖುದ್ದಾಗಿ ನಿಂತು ಅವ್ರ ಹತ್ರನೇ ಮಾಡಿಸ್ಕೊಳ್ಳಿ, ಅವ್ರ ಹತ್ರನೇ ಕಟ್ಲಿ, ಅವರೇ ಬರ್ಲಿ. ರೈತ ಇಲ್ಲ ಅಂದ್ರೆ ಅದಕ್ಕೋಸ್ಕರವಾಗಿ ಅಳಿಬೇಕು, ಆಫೀಸ್ ಅಲಿಬೇಕು.
ಆಫೀಸ್ಗೆ ಬೇಕು, ಆಮೇಲೆ ಕೊನೆಗೆ ಬಿಟ್ಟೇ ಬಿಡ್ತಾನೆ.
ಅದೊಂದು ಫೈಲ್ ಬಿಟ್ಟೇ ಬಿಟ್ಟಿರ್ತಾನೆ.
ಎಸ್ ಅಮ್ಮ.
ಈ ರಾಜ್ಯ ಸರ್ಕಾರದವ್ರದ್ದು ಕೇಂದ್ರ ಸರ್ಕಾರದಲ್ಲಿ ಒಂದು ಮನವಿ ಏನಂತಂದ್ರೆ, ನಮ್ಮ ರೈತರಿಗೆ ನೀವು ಬೇರೆ ಫ್ರೀ ಏನ್ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ರೈತರಿಗೆ ಭೂಮಿನ ಅವ್ರವ್ರ ಹೆಸರಿಗೆ ದುರಸ್ತು ಮಾಡೋ ಅಂತ ಕೆಲಸನ ನೀವು ಮಾಡಿ.
ಹ್ಞೂ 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 ಹ್ಞೂ
ರೈತರನ್ನ ತುಂಬಾ ಆಫೀಸ್ಗಳಿಗೆ ಅಲ್ಸೋದ್ ಕೆಲಸ ಬೇಡ.
ಅಲ್ಲಿ ಅಲ್ಸೋದು ಬೇಡ.
ಯಾಕೆಂದ್ರೆ ಒಂದು ದಿನಕ್ಕೆ ಒಬ್ಬ ರೈತ ಓಡಾಡಿದ್ರೆ ಅವನು ಖರ್ಚಲ್ಲಿ ಬರುತ್ತೆ, ಅಲ್ಲಿ 500 ರೂಪಾಯಿ ಖರ್ಚಾಗಿದ್ರೆ ಅಲ್ಲಿ 500 ರೂಪಾಯಿ ಗಿಂಬ್ಳನೆ ಕೊಡ್ಬೇಕಾಗುತ್ತೆ, ಅದಕ್ಕಿಂತನೇ ಜಾಸ್ತಿ ಕೊಡ್ಬೇಕಾಗುತ್ತೆ.
ಓಕೆ, ಅದಕ್ಕೇನು ಜಾಸ್ತಿ ಕೊಡಬೇಕು
ಈಗ ಅದೊಂದು ರಾಜ್ಯ ಸರ್ಕಾರದಲ್ಲಿ ಒಂದು ಮನವಿ, ಲಂಚ ಮುಕ್ತವಾಗಿ ಮಾಡಿ ಸರ್ಕಾರಿ ಕಚೇರಿಗಳಲ್ಲಿ ರೈತರಿಗೆ ಫಸ್ಟ್ ಕೆಲಸ ಮಾಡಿಕೊಡಿ.
ರೈತರು ಫಸ್ಟ್ ಕೆಲಸ ಮಾಡ್ಕೊಳ್ಳಿ. ಓಕೆ,
ಮತ್ತೆ ಈ ದುರಸ್ತಿದೊಂದಂತೂ ಫಸ್ಟ್ ರೈತರಿಗೆ ಒಳ್ಳೆತನದಿಂದ ಮಾಡಿಕೊಟ್ರೆ ನಿಮ್ಮ ಸರ್ಕಾರದಲ್ಲಿ ನೀವೇನೇ ಸವಲತ್ತು ಕೊಡ್ಲಿಲ್ಲ ಅಂದ್ರು ನಮ್ಮ ರೈತರು ಸರ್ಕಾರಕ್ಕೆ ಕೈ ಜೋಡಿಸ್ತೀವಿ ಅನ್ನೋದು ಒಂದು.
ಎಸ್.
ಆದ್ರೆ ನೀವು ಮಾಡ್ಲಿಲ್ಲ ಅಂದಾಗ ನಮ್ಮ ರೈತರು ಯಾರುವೇ ಕೈ ಜೋಡಿಸಲ್ಲ, ಹಿಂಸೆ ಮಾಡ್ತಾರೆ,
ಒಂದು ಲಂಚ ಇಲ್ಲದೆ ಕೆಲಸಗಳಾಗಲ್ಲ. ಆದರೂ ಕೂಡ ಸುಳ್ಳು ದಾಖಲೆ ಅವರೇ ಸೃಷ್ಟಿ ಮಾಡ್ಕೋತಾರೆ, ರೈತರು ತೊಂದರೆ ಕೊಡ್ತಾರೆ, ಕೋರ್ಟ್ಗಳಿಗೆ ಕಳಿಸ್ತಾರೆ.
ಸೃಷ್ಟಿ ಮಾಡ್ಕೋತಾರೆ.
ಇದೇ ಅಧಿಕಾರಿಗಳು ರೈತರ ಜಮೀನು ನಿಮ್ಗೆ ಆಗ್ತದೆ.
ಸರ್, ಕೋರ್ಟಲ್ಲಿ ಏನಂತಂದ್ರೆ ನನಗ್ ಗೊತ್ತಾದ ಮಟ್ಟಿಗೆ ಒಬ್ರದ್ದು ಅವ್ರದೇ ಹೆಸರಿಗೆ ಗೌರ್ಮೆಂಟ್ ಗ್ರಾಂಟು ಅವ್ರದೇ ದೂರ ಇದೆಲ್ಲ ಆಗೈತೆ, ಸಾಗುವಳಿ ಎಲ್ಲ ಕೊಟ್ಟವ್ರೆ, ಬೇರೆಯವನು ಕೇಸ್ ಹಾಕೊಂಡವನೆ.
ಹಾಂ,
ಆದ್ರೆ ಅದನ್ನ 10 ವರ್ಷ ಆಯ್ತು, ಇನ್ನು ಮುಕ್ತಾನೆ ಮಾಡಿಲ್ಲ. ಹೆಂಗೆ ರೈತ ಬೆಳೆಯಕ್ ಸಾಧ್ಯ? ಅದು ಒಂದು ಕೆಲವು ರೈತರ ಆತ್ಮಹತ್ಯೆ ಮಾಡ್ಕತಾರೆ, ಇದರಿಂದನೂ ಒಬ್ರು ಒಂದೆರಡು ರೈತರ ಆತ್ಮಹತ್ಯೆ ಮಾಡ್ಕತಾರೆ.
ಕರೆಕ್ಟ್.
108 ಕಾರಣಗಳಿದೆ ಈ ಆತ್ಮಹತ್ಯೆಗೆ. ರೈತ ಬೆಳೆಯನ್ನು ಬೆಳೆದು ಒಂದೇ ಅಂತ ಅಲ್ಲ.
ಹ್ಞೂ
ಈ ಕಚೇರಿಗಳೆಲ್ಲ ಹೋದಾಗ ಕೆಲ್ಸಗಳಾಗಲ್ಲ, ಇಲ್ಲ ಅಲ್ಲಿ ಕೆಲಸ ಆಗ್ಲಿಲ್ಲ ಅಂದ್ರೆ ಲಂಚ ಕೇಳ್ತಾನೆ. ಒಂದು ರೈತರಿಗಂತೂ 60,000 ಏನು ಒಂದ್ ಎಕರೆಗೇನೋ ಅದು ಸಾಲದು, 60,000 ಅಂತೂ ಸಾಲಲ್ಲ.
ಹ್ಞೂ
ಒಬ್ಬ ರೈತನಿಗೆ ಒಂದ್ ಎಕರೆಗೆ 1 ಲಕ್ಷನಾದ್ರೂ ಕೊಡ್ಬೇಕು, ಇಲ್ಲ 1 ಲಕ್ಷನಾದ್ರೂ ಸಾಲ ಕೊಡ್ಬೇಕು.
ಸಬ್ಸಿಡಿ ಕೊಡಬೇಕು, ಸಾಲ.
ರೈತ ಬಡ್ಡಿ ಇಲ್ದಿರೋ ಸಾಲ 1 ಲಕ್ಷನಾದ್ರೂ ಈಗ 60,000 ಮಿನಿಮಮ್ 60,000 ಕೊಡ್ತಾವ್ರೆ ಎಕರೆಗೆ.
ಹ್ಞೂ
2 ಎಕರೆ ಕೊಟ್ಟವನಿಗೆ 1,20,000 ಕೊಡ್ತಾವ್ರೆ.
ಹ್ಞೂ
ಇದು 2 ಲಕ್ಷ, ಒಂದೊಂದು ಲಕ್ಷನಾದ್ರೂ ಮಾಡ್ಬೇಕು.
ಓಕೆ. ಸೊ ಅವಾಗ ಇವ್ರೇನು ಕೈ ಚಾಚಂತ ಅವಶ್ಯಕತೆ ಇಲ್ಲ.
ಇಲ್ಲ,
ಗೌರ್ಮೆಂಟ್ ಹತ್ರ 2,000 ಕೊಡಿ, 500 ರೂಪಾಯಿ ಕೊಡೋದು ಕೈ ಚಾಚೋ ಅವಶ್ಯಕತೆ ಇಲ್ಲ.
ಏನು ಇಲ್ಲ. ಇವರು ಫ್ರೀ ಏನ್ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ನಮ್ಮ ರೈತರಿಗೆ ಒಂದು ಏನಂತಂದ್ರೆ ನಮ್ಮ ರೈತರಿಗೆ ಈಗ ಕಚೇರಿಗಳಲ್ಲಿ ಹೋದಾಗ ಎಲ್ಲಾ ಕೆಲಸಗಳನ್ನ ಮಾಡಿಕೊಟ್ಟು ಈಗ ನೋಡಿ, ಈಗ ಆಮೇಲೆ ಕೆಲವೊಂದು ರೆಕಾರ್ಡ್ಗಳಲ್ಲಿ ನನಗೆ ತಿಳಿದ ಮಟ್ಟಿಗೆ ಒಂದು ಅರ್ಜಿ ಹಾಕಿರ್ತಾನೆ. ಇದು ನಂದೇ ನಡೆದಿದೆ ನೋಡಿ ಕೋಟೆ ತಾಲೂಕಲ್ಲಿ.
ಹ್ಞೂ
ನಂದು ಮೈನರ್ ಗಾರ್ಡನ್, ನನ್ನ ಮಗನ ಹೆಸರಿಗೆ 8 ಎಕರೆ ಜಮೀನಿತ್ತು. ಮೈನರ್ ಗಾರ್ಡನ್ ಅವಾಗ ಚಿಕ್ಕ ವಯಸ್ಸು ಅಂತ 2001ರಲ್ಲಿ ನಾನು ರಿಜಿಸ್ಟರ್ ಆಗಿದ್ದು. ನಾ ಮತ್ತೆ 2018-19ರಲ್ಲಿ ಅರ್ಜಿ ಹಾಕಿದೆ ಮೈನರ್ ಗಾರ್ಡನ್ ತೆಗ್ಸಿ ಅಂತ. 4 ಎಕರೆ ತೆಗ್ಸಿದ್ರು ಸರ್, 4 ಎಕರೆ ತೆಗಿಸ್ಲಿಲ್ಲ.
ಹ್ಞೂ
ಇನ್ನು ಬೆಂಡಿಂಗ್ ಇದೆ ಅದು ಹಂಗೆ.
ಯಾಕಂತ ಅವ್ರಿಗೆ ಯಾಕಂತದು?
ಈಗ ಅದನ್ನ ಸ್ಲಿಪ್ಪು ಕೂಡ ಇಟ್ಕೊಂಡಿದ್ದೀನಿ, ಕೊಟ್ಟಿದ್ದೀನಲ್ಲ ಅರ್ಜಿ ಏನು ಎಂತು ಅಂತ. ಈಗ ಅದನ್ನ ನೇರವಾಗಿ ನಮ್ಮ ಅನಿಲ್ ಚಿಕ್ಕಮಾದು ಅವ್ರ ಹತ್ರನೇ ಹೋಗಿ ಮಾತಾಡ್ಬೇಕು ಅಂತಿದ್ದೀನಿ.
ಓಕೆ, ತಹಶೀಲ್ದಾರ್ ಆಫೀಸಲ್ಲಿ ಅದಿರೋದು, ಅಲ್ಲಿ ಹೋಗ್ಬಿಟ್ಟು ನಂಗೊಂದು ಫೋನ್ ಮಾಡಿ.
ಹಾ, ನನಗೆ ಏನಂತಂದ್ರೆ ಅದು ಅರ್ಜಿ ಕೊಡ್ತೀವಲ್ಲ ಆ ಆಫೀಸಲ್ಲಿ ನನ್ಗೊಂದು ಸ್ಲಿಪ್ ಕೊಟ್ಟವ್ರೆ.
ಹ್ಞೂ
ಒಂದು ಇವಾಗ 8 ಎಕರೆಗೂ ಒಟ್ಟಿಗೆ ಕೊಟ್ಟಿದ್ದೀನಿ, 4 ಎಕರೆಗೆ ಮೈನರ್ ಗಾರ್ಡನ್ ತೆಗ್ದವ್ರೆ. 58ರಲ್ಲಿ ತೆಗ್ದವ್ರೆ, 57ರಲ್ಲಿ ತೆಗ್ದಿಲ್ಲ.
ಹ್ಞೂ
ನೋಡಿ ಆಫೀಸಲ್ಲಿ ಕೆಲಸ ಮಾಡೋದು ಹೆಂಗೆ ಅಂದ್ರೆ,
ಸರ್ಕಾರದವರು ಇಲ್ಲಿ ಕೆಲಸ ಮಾಡಿಸ್ಬೇಕಾ ಹೊರತು 2-2 ಸಾವಿರ ಕೊಟ್ಟಿದ್ರಿ ನೀವೇ ಅಂತ ದೊಡ್ಡದಾಗಿ ಇದೆ.
ಹಾ, ದೊಡ್ಡದಾಗಿ ಹೇಳೋದಲ್ಲ, ಅಲ್ಲಿ ಕೆಲಸ ಮಾಡ್ಬೇಕು.
ಇಲ್ಲಿ ಕೆಲಸ ಮಾಡಿಸ್ಬೇಕು, ಸಾವಿರಾರು ರೂಪಾಯಿ ಲಕ್ಷ ರೂಪಾಯಿ ಅಲ್ಲಿ ಸಿಗುತ್ತೆ.
ಹಾ, ಈಗ ಒಬ್ಬ ಮನುಷ್ಯ ಒಂದ್ ರೆಕಾರ್ಡ್ ತಗೊಳಕ್ ಹೋದ್ರೆ ಆಫೀಸ್, ತಾಲೂಕ್ ಆಫೀಸಲ್ಲಿ ಗಿಂಬ್ಳ ಇಲ್ಲ ಅಂದ್ರೆ ಅವ್ನು ರೆಕಾರ್ಡ್ ತೆಗೆದುಕೊಡಲ್ಲ.
ಹ್ಞೂ, ಕರೆಕ್ಟ್.
ಏನ್ ಸರ್ಕಾರ, ಯಾವ ಸರ್ಕಾರ ಬಂದ್ ನಿಂತ್ ಮಾಡ್ತಾ ಐತೆ ರೈತರಿಗೆ ಹೇಳಿ ಸರ್?
ಹ್ಞೂ, ಹೌದು, ಮೊದಲು ಅಲ್ಲಿ ಬದಲಾಗಬೇಕು.
ಹಾ, ಅಲ್ಲಿ ಬದಲಾಗ್ಬೇಕು.
ಕರೆಕ್ಟ್.
ಅಲ್ಲಿ ಬದಲಾದ್ರೆ ಈಗ ನಮ್ಮ ರೈತರು ಇವಾಗ ಈಗ ಎಷ್ಟೋ ಜನ ರೈತರುಗಳು
ನಿಮ್ಮದು ಇನ್ಶೂರೆನ್ಸ್ ಎಲ್ಲ ಮಾಡಿಸಿದ್ದೀರಾ?
ನಾನ್
ಇದು wrightnews.